ಕಂಟ್ರೋಲ್ಗೆ ಸಿಗದ ಸಿದ್ದರಾಮಯ್ಯ ಬಣ, ವರಸೆ ಬದಲಿಸಿದ DCM DK Shivakumar. Full time ಸಾರಥ್ಯಕ್ಕೆ DKShi mega target, DK target 2028. ಎರಡೂವರೆ ವರ್ಷದ ಬಳಿಕ ಸಿಎಂ ಆಗುವ ಆಸೆಯನ್ನ ಕೈಬಿಟ್ರ ಡಿಕೆಶಿ? ನನ್ನ ನೇತೃತ್ವದಲ್ಲೇ 2028ರ ಚುನಾವಣೆ ಅನ್ನುವ ಹೇಳಿಕೆಯನ್ನ ಕೊಟ್ರಲ್ಲ, ಈ ಹೇಳಿಕೆ ಈಗ ಸಾಕಷ್ಟು ಪ್ರಶ್ನೆಗಳನ್ನ, ಸಾಕಷ್ಟು ಚರ್ಚೆಗಳನ್ನ ಹುಟ್ಟು ಹಾಕಿದೆ, ವಿಶ್ಲೇಷಣೆಗಳು ನಡೀತಾ ಇದೆ. 2028ಕ್ಕೆ ನಾನೇ ಸಿಎಂ ಅನ್ನುವ ಪರೋಕ್ಷ ಸಂದೇಶವನ್ನ ರವಾನೆ ಮಾಡಿದಾಗಿದೆ. 2028ಕ್ಕೆ ನನ್ನ ನಾಯಕತ್ವದಲ್ಲೇ ಚುನಾವಣೆ ನಡಿಬೇಕು, ನಾನೇ ಸಿಎಂ ಆಗ್ಬೇಕು ಅನ್ನುವಂತಹ ಪರೋಕ್ಷವಾದ ಬೇಡಿಕೆ ಇಟ್ಟ ಹಾಗಿದೆ. ಡಿಕೆಶಿ ಹೇಳಿಕೆ ಏನು ತಪ್ಪೇನಿಲ್ಲ ಬಿಡಿ ಅಂತ ಹೇಳಿ ಸಿಎಂ ಬಣ ಅದಕ್ಕೆ ಟಾಂಗನ್ನು ಕೊಡ್ತಾ ಇದೆ. ಡಿಕೆಶಿ ಕೇಳೋದ್ರಲ್ಲಿ ಏನ್ ತಪ್ಪಿದೆ? ಡಿಕೆಶಿ ಪರವಾಗಿ ಉತ್ತರ ಕೊಡಕ್ಕಾಗತ್ತಾ? ಪರೋಕ್ಷವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಕೊಟ್ಟಂತಹ ಹೇಳಿಕೆ ಸಂಚಲನಕ್ಕೆ ಕಾರಣ ಆಗಿದೆ. ಕಾರಣ, ಈಗಾಗಲೇ 2.5 ವರ್ಷ ಆದ ಬಳಿಕ ಡಿಕೆಶಿ ಸಿಎಂ ಅನ್ನುವ ವಿಚಾರ ಹೋಯಿತು. ಆನಂತರ 2028ರಲ್ಲೂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಚುನಾವಣೆ ಅನ್ನೋದು ಬಂತು. ಇಂತಹ ಸಂದರ್ಭದಲ್ಲಿ ಡಿಕೆಶಿ ಕೊಟ್ಟ ಹೇಳಿಕೆ ಇದೆಯಲ್ಲ, ಬಹಳ ಇಂಪಾರ್ಟೆಂಟ್ ಆಗಿದೆ.
ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ಪಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆಗೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು 8-10 ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ಲ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನು ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಅಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ.
ಏನು ತಪ್ಪಿದೆ ಅದರಲ್ಲಿ? ಅಲ್ಲ ಅಲ್ಲ, ನಿಮಗೇನಾರ ತಪ್ಪು ಕಾಣಿಸ್ತಾ ಇದೆಯಾ? ಮತ್ತೆ ಇಂಥದ್ದನ್ನೆಲ್ಲ ಅವ್ರು ಯಾರು ಹೇಳ್ತಾರೋ ಅವ್ರನ್ನೇ ಕೇಳ್ಬೇಕು. ನಮ್ಮನ್ನು ಕೇಳಿದ್ರೆ ನಾನು ಹೆಂಗೆ ಅವ್ರ ಬಗ್ಗೆ, ಅವ್ರ ಪರವಾಗಿ ನಾನು ಉತ್ತರ ಕೊಡೋಕ್ಕಾಗಲ್ಲ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗತ್ತೆ, ಯಾವಾಗ ಬದಲಾವಣೆ ಮಾಡ್ತಾರೆ ಕಾದು ನೋಡೋಣ. ಹುಬ್ಬಳ್ಳಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಕೊಟ್ಟಂತಹ ಹೇಳಿಕೆ, ಒಂದ್ ಕಡೆ ಸಿಎಂ ವಿಚಾರ, ಮತ್ತೊಂದ್ ಕಡೆ ಮುಂದಿನ ಚುನಾವಣೆಯ ನೇತೃತ್ವದ ವಿಚಾರ. ಈಗಾಗಲೇ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವ ಮತ್ತೊಂದು ಬೆಳವಣಿಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಚರ್ಚೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸತೀಶ್ ಜಾರಕಿಹೊಳಿ ಕೊಟ್ಟಂತಹ ಹೇಳಿಕೆ, ಅಧ್ಯಕ್ಷರ ಬದಲಾವಣೆಯನ್ನ ಹೈಕಮಾಂಡ್ ನೋಡುತ್ತೆ. ಈ ಬಗ್ಗೆ ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೇಳಿದ್ದಾರೆ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೇಳಿದ ಅವ್ರು ಹೇಳಿದಾರೆ, ಅದೇ ಹೇಳಿದಾರಂತ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೋತಾರೆ ಅವರು. ಅವ್ರು ಹೇಳಿದ ಮ್ಯಾಗೆ ಟೈಮ್ ತೊಗೋಬೋದು, ಯಾಕಂದ್ರೆ ತಕ್ಷಣ ಮಾಡ್ಲಿಕ್ಕೆ ಆಗಲಿಕ್ಕಿಲ್ಲ. ಅದು ಯಾವಾಗ ಮಾಡ್ಬೇಕಂತ ನಿರ್ಧಾರ ಅವ್ರು ಮಾಡ್ತಾರೆ, ಕಾದು ನೋಡೋಣ. ನಾವು ಆಕಾಂಕ್ಷಿ ಇಲ್ಲ, ಮಾತ್ರ ಬಂದಾಗ ಚರ್ಚೆ ಬಂದಾಗ ಬಂದಾಗ ಸಂದರ್ಭ ಸನ್ನಿವೇಶ ಬಂದಾಗ ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ತಮಗೆ ಆಗಬೇಕು ಅಂತ ಹಿಂಬಾಲಕರು, ನಾಯಕರು ಸಾಕಷ್ಟು.
ಹೇಳ್ತಾರೆ ಎಲ್ಲರೂ ಆಸೆ ಪಟ್ಟೆ ಪಡ್ತಾರೆ. ಅವರು ಅವ್ರ ಬೆಂಬಲಿಗರು ಸ್ವಾಭಾವಿಕ ಎಲ್ಲರ ಕಡೆ ಅವ್ರವ್ರ ಬೆಂಬಲಿಗರಿಗೆ ಮುಖ್ಯಮಂತ್ರಿ ಆಗಬೇಕು, ಅಧ್ಯಕ್ಷ ಆಗಬೇಕು, ಮಂತ್ರಿ ಆಗ್ಬೇಕಂತ ಸ್ವಾಭಾವಿಕವಾಗಿ ಅವರು ಬೆಂಬಲ ವ್ಯಕ್ತ ಮಾಡ್ತಾರೆ. ಏನಿದ್ರು ವರಿಷ್ಠರು ಮಾಡ್ಬೇಕಾ, ಅನಾವಶ್ಯಕ ಚರ್ಚೆ ಮಾಡಿದ್ರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಒಂದ್ ಕಡೆ 2.5 ವರ್ಷ ಆದ ಬಳಿಕ ಸಿಎಂ ಬದಲಾವಣೆ ವಿಚಾರ, ಮತ್ತೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ, ಮತ್ತೊಂದು ಕಡೆ 2028ರಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಅವರ ನೇತೃತ್ವದಲ್ಲಿ ಚುನಾವಣೆ ಅನ್ನುವಂಥ ಎಲ್ಲಾ ವಿಚಾರಗಳು ಆಗ್ತಾ ಇರುವ ಸಂದರ್ಭದಲ್ಲಿ ಡಿಕೆಶಿ ಅವರು ಮಾತನಾಡಿರುವಂತಹ ವಿಚಾರ ಈಗ ಒಂದ್ ಕಡೆ ಸಿದ್ದರಾಮಯ್ಯ ಅವರೇ ಮುಂದಿನ ಈ ಒಂದು ಸಿಎಂ ಆಗಿ ಇರ್ತಾರೆ, 2.5 ವರ್ಷ ನಂತರ ನನಗೆ ಸಿಎಂ ಪಟ್ಟ ಸಿಗೋದಿಲ್ಲ ಅನ್ನೋದನ್ನ ಹೇಳುವಂತಹ ಸಂದರ್ಭದಲ್ಲಿ 2028ಕ್ಕೆ ನೇರವಾಗಿ ಟವಲ್ ಹಾಕಿದ್ರ, ಇದಕ್ಕೆ ಯಾರು ಕೂಡ ಹಸ್ತಕ್ಷೇಪ ಮಾಡಬಾರ್ದು ಅನ್ನೋದನ್ನ ಹೇಳೋದ್ರ ಮೂಲಕ ಮಾಸ್ಟರ್ ಪ್ಲಾನ್ ಮಾಡಿದ್ರ ಹೇಗೆ?
ಖಂಡಿತವಾಗಿಯೂ 100ಕ್ಕೆ 100 DK Shivakumar master plan ಅಂದ್ರೆ ರಣತಂತ್ರವನ್ನ ಅಣದೆ ಇಂಥದ್ದೊಂದು ದಾಳವನ್ನು ಉರುಳಿಸಿದ್ರ ಅಂತ. ಯಾಕಂತ ಹೇಳಿದ್ರೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಮುಂದುವರಿತಾರೆ ಅನ್ನುವಂಥ ಒಂದು ಕೂಗು, ಮತ್ತೊಂದು ಕಡೆಗೆ ಅವರೇ ಮುಂದುವರಿಬೇಕು ಅನ್ನುವಂಥ ಒಂದು ನಿಟ್ಟಲ್ಲಿ ಸಿಎಂ ಆಪ್ತ ಸಚಿವರು ಮತ್ತೆ ಸಿಎಂ ಬಣ ಕೊಡ್ತಾ ಇರ್ತಕ್ಕಂಥ ಒಂದು ಹೇಳಿಕೆ. ಈ ಹೇಳಿಕೆಗಳ ನಡುವೆಯೂ ಕೂಡ DCM DK Shivakumar ಅವರು ಹೇಗಾದ್ರೂ ಮಾಡಿ 2.5 ವರ್ಷದ ಬಳಿಕ ಅಧಿಕಾರವನ್ನ ಸಿಎಂ ಹುದ್ದೆಗೆ ಏರ್ಬೇಕು ಅನ್ನುವಂಥ ಒಂದು ನಿಟ್ಟಲ್ಲಿ ನಾನಾ ರೀತಿಯಾದಂಥ ಲಾಬಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪ್ರಯತ್ನದ ಹಿಂದೆ ನಾನಾ ರೀತಿಯಾದಂಥ ಒಂದು ರಣತಂತ್ರ ಅಡಗಿದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಪೂರಕವೆಂಬಂತೆ ಏನೋ ನಿನ್ನೆ DCM DK Shivakumar ಅವರು ಸರ್ಕಾರಿ ನೌಕರರ ಸಮಾವೇಶದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ ಈಗ DK Shivakumar ಅವರ ಒಂದು ಭವಿಷ್ಯದ ಒಂದು ರಣತಂತ್ರವನ್ನ ಸಾಕ್ಷೀಕರಿಸಿರ್ತಕ್ಕಂಥದ್ದು. ಏನು 2028ಕ್ಕೆ ನನ್ನ ನೇತೃತ್ವದಲ್ಲಿ ನಡೆಯುವಂಥ ಒಂದು ಚುನಾವಣೆ ಸಂದರ್ಭದಲ್ಲಿ ನೀವು ಒಂದು ಆ ಘೋಷಣೆಯನ್ನ ಕೂಗಿ, ಮತ್ತೊಂದು ಕಡೆಯಾಗಿ ನಾನು ಇನ್ನೂ 8-10 ವರ್ಷಗಳ ಕಾಲ ಗಟ್ಟಿಮುಟ್ಟಿಯಾಗಿರ್ತೀನಿ, ಆರೋಗ್ಯವಾಗಿರ್ತೀನಿ ಅನ್ನುವಂಥ ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ 2.5 ವರ್ಷದ ಬಳಿಕ ಸಿಎಂ ಆಗುವಂತ ಒಂದು ಆಸೆಯನ್ನ DK Shivakumar ಅವರು ಕೈ ಬಿಟ್ರ ಅಂತದ್ದೊಂದು ಚರ್ಚೆ ಕೂಡ ಹುಟ್ಟು ಹಾಕಿರ್ತಕ್ಕಂಥದ್ದು. ಮತ್ತೊಂದು ಕಡೆಗೆ ಆ ಒಂದು ಆಸೆ ಕೈ ಬಿಟ್ಟಿರೋದ್ರ ಹಿಂದೆ ಮುಂದಿನ ಭವಿಷ್ಯದ 2028ರ ಚುನಾವಣೆ ನನ್ನ ನೇತೃತ್ವದಲ್ಲೇ ನಡಿಬೇಕು, ಮತ್ತೊಂದು ಕಡೆಗೆ ಆ ಒಂದು ಚುನಾವಣೆಯಲ್ಲಿ ಬಹುಮತ ಬಂದ್ರೆ ನಾನೇ ಸಿಎಂ ಆಗ್ಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನ ಹೈಕಮಾಂಡ್ ಮುಂದಿಟ್ಟು ಆ ಒಂದು ನಾಯಕತ್ವವನ್ನ ಖಚಿತ ಖಾತ್ರಿಪಡಿಸ್ಕೊಂಡ್ರ ಅಂತ. ಯಾಕಂತ ಹೇಳಿದ್ರೆ ಹೈಕಮಾಂಡ್ ಅಂತದೊಂದು ವಿಚಾರವನ್ನ ಖಾತ್ರಿಪಡಿಸಿದಂತ ಬಳಿಕವೇ DK Shivakumar ಅವರು ಇಂಥದ್ದೊಂದು ದಾಳವನ್ನ ಉಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ 2028ಕ್ಕೆ ನಾನೇ ಅಂದ್ರೆ ನಾನು ಆಕಾಂಕ್ಷಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗಲೇ ಅಂದ್ರೆ ಸಿಎಂ ಪರಮಾಪ್ತರಾಗಿರ್ತಕ್ಕಂಥ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಟವಲನ್ನು ಹಾಕಿದ್ದಾರೆ. ಈ ನಡುವೆ ಇತ್ತ 2.5 ವರ್ಷದ ಬಳಿಕ ಸಿಎಂ Siddaramaiah ಅಧಿಕಾರ ಕೊಡದೇ ಇದ್ರೆ ನನ್ನ ಭವಿಷ್ಯ ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ಬೋದು ಅನ್ನುವಂಥ ಒಂದು ಆತಂಕ DK Shivakumar ಅವರಿಗೆ ಕಾಡ್ತಾ ಇರ್ಬೋದು. ಸೊ ಹೀಗಾಗಿಯೇ ಈ 2.5 ವರ್ಷಕ್ಕೆ ಪಟ್ಟು ಹಿಡಿದ್ರೆ 2028ಕ್ಕಾದ್ರೂ ಸಿಗ್ಬೋದು ಅನ್ನುವಂಥ ಒಂದು ತಂತ್ರಗಾರಿಕೆಯಲ್ಲೇ ಇಂಥದ್ದೊಂದು ಲಾಬಿಯನ್ನ ನಡೆಸಿದ್ರು. ಇದಕ್ಕೆ ಪೂರಕವಾಗಿ, ಇದಕ್ಕೆ ಸಕಾರಾತ್ಮಕವಾಗಿ ಹೈಕಮಾಂಡ್ ಕೂಡ ಸ್ಪಂದಿಸಿದೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ದನಿಗೂಡಿಸಿರ್ತಕ್ಕಂಥ ಕೆಪಿಸಿಸಿ ಕಾರ್ಯಾಧ್ಯಕ್ಷ GC Chandrashekhar ಅವರು ಕೂಡ DK Shivakumar ಹೇಳಿರೋದ್ರಲ್ಲಿ ತಪ್ಪೇನು, 2028ಕ್ಕೆ ಅವ್ರ ನೇತೃತ್ವದಲ್ಲೇ ಚುನಾವಣೆ ನಡೆದ್ರೆ ತಪ್ಪೇನು ಅನ್ನುವಂಥ ನಿಟ್ಟಲ್ಲಿ ಹೇಳಿಕೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಈ ಮೂಲಕವಾಗಿ 2.5 ವರ್ಷದ ಬಳಿಕ ಸಿಎಂ ಹುದ್ದೆಗೆ ಏರುವಂತ ಒಂದು ಆಸೆಯನ್ನ ಕೈಬಿಟ್ಟಿರ್ತಕ್ಕಂಥ DK Shivakumar ಅವರು 2028ಕ್ಕೆ ನನ್ನ ನೇತೃತ್ವದಲ್ಲೇ ಚುನಾವಣೆ ನಡಿಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಇಡೋದ್ರ ಮುಖಾಂತರ ಹೈಕಮಾಂಡಿಂದ ಭರವಸೆ ಗಿಟ್ಟಿಸ್ಕೊಂಡ್ರ, ಹೈಕಮಾಂಡಿಂದ ಖಾತ್ರಿ ಪಡಿಸ್ಕೊಂಡ್ರ ಅನ್ನುವಂಥ ಒಂದು ಚರ್ಚೆ ಈ ಮೂಲಕವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. Navita Jain.
Okay, thank you Hebbaga ತಿಮ್ಮೇಗೌಡ್ರೆ ಡೀಟೇಲ್ಸ್ಗೆ. ರೆಬಲ್ಸ್ಗೆ ಟ್ರಬಲ್, ಬಿಜೆಪಿಯಲ್ಲಿ ಕದನ ವಿರಾಮ, ಅಬ್ಬರಿಸ್ತಾ ಇದ್ದವರಿಗೆ ಮಣೆ, ತಟಸ್ಥರಿಗೆ ಹೋರಾಟದ ಹೊಣೆ, ವಿಜಯ ವ್ಯೂಹದಲ್ಲಿ ಯತ್ನಾಳ್. ಏನಿದು BY Vijayendra master plan, ವಿಜಯ ವ್ಯೂಹ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟಕ್ಕೆ ಈಗ ಅಲ್ಪ ವಿರಾಮ ಸಿಕ್ಕ ಹಾಗಾಗಿದೆ. ಕಿತ್ತಾಟವನ್ನ ಬಿಟ್ಟು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಇಷ್ಟು ದಿನಗಳ ಕಾಲ ಮೂರು ಮೂರು ಬಣಗಳು, ಒಂದು ತಟಸ್ಥ ಬಣ, ಇನ್ನೊಂದು ವಿಜಯೇಂದ್ರ ಬಣ, ಇನ್ನೊಂದ್ ಕಡೆ ರೆಬಲ್ಸ್ ಬಣ, ಹೀಗೆ ಮೂರು ಮೂರು ಬಣಗಳು ಇದ್ದುಕೊಂಡು ಯಾವ ಹೋರಾಟಕ್ಕೂ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿರ್ಲಿಲ್ಲ. ಆದ್ರೆ ಇದೀಗ ಸರ್ಕಾರದ ವಿರುದ್ಧ ಸಂಘಟಿತ ಹೋರಾಟಕ್ಕೆ ಪ್ಲಾನ್ ಆಗ್ತಾ ಇದೆ. ರೆಬಲ್ಸ್ ವಿರುದ್ಧ ಜಾಣ ನಡೆ ಇಟ್ಟಿದ್ದಾರೆ ವಿಜಯೇಂದ್ರ. ಹಗರಣಗಳ ವಿರುದ್ಧ ಇನ್ನು ಮುಂದೆ ಬಿಜೆಪಿಯ ಹಿರಿಯರಿಂದನೇ ಹೋರಾಟ ಆಗತ್ತೆ. ಅದರ ಮುಂದಾಳತ್ವವನ್ನ ಹಿರಿಯರಿಗೆ ಕೊಟ್ಟಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಇದು ಮೊದಲೇ ಮಾಡಬೇಕಾಗಿತ್ತು, ಇಷ್ಟೆಲ್ಲ ಬಣ ಬಡಿದಾಟ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು ಆಗ. ಇಷ್ಟು ದಿನ ಯತ್ನಾಳ್ ಟೀಮ್ಗೆ ಬೆಂಬಲ ಆಗಿದ್ರಲ್ಲ ಹಿರಿಯರು, ಈಗ ಅವರಿಗೆ ಅದರ ನೇತೃತ್ವವನ್ನ ಕೊಟ್ಟಿದ್ದಾರೆ. ಈಗ ಹಿರಿಯರಿಗೆ ನೇತೃತ್ವವನ್ನ ವಹಿಸಿ BY Vijayendra game plan ಮಾಡಿದ್ದಾರೆ. ಇಲ್ಲಿವರೆಗೂ ನಾನು ಅಥವಾ ನಮ್ಮ ಆಪ್ತರು ಅನ್ನೋದು ಬಿಟ್ಟು ಇದೀಗ ಹಿರಿಯರ ಮಾತು ಕೇಳಿ ಹಿರಿಯರಿಗೆ ಮಣೆ ಹಾಕುವುದರ ಮೂಲಕ ಒಂದಷ್ಟು ಗೇಮ್ ಅಲ್ಲಿ ಚೇಂಜ್ ಆಗಿದೆ. ಒಗ್ಗಟ್ಟಿನಿಂದ ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ BY Vijayendra plan ಮಾಡಿದ್ದು, ಜಿಲ್ಲಾವಾರು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ತಂಡವನ್ನ ರಚನೆ ಮಾಡಿದ್ದಾರೆ. ಮೊದಲು SC, SP, TSP fund ದುರ್ಬಳಕೆಯ ವಿರುದ್ಧ ಪ್ರತಿಭಟನೆಯನ್ನ ಮಾಡುವಂತದ್ದು, ಸರ್ಕಾರದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆಯೂ ಹೋರಾಟಕ್ಕೂ ಕೂಡ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಬೆಂಗಳೂರು ಅಭಿವೃದ್ಧಿಯಲ್ಲಿ DK Shivakumar failure, ಇದರ ಬಗ್ಗೆ ಕೂಡ ಕ್ಯಾಂಪೇನ್ ಅನ್ನ ಮಾಡಲಾಗುತ್ತೆ. ತಟಸ್ಥ ಬಣದವರಿಗೆ ಹೋರಾಟದ ಮುಂದಾಳತ್ವವನ್ನ ವಹಿಸಿದ್ದಾರೆ BY Vijayendra. ಈಗ ಅಶೋಕ್ ನೇತೃತ್ವದಲ್ಲಿ ಹೋರಾಟಕ್ಕೆ ವಿಜಯೇಂದ್ರ ಪ್ಲಾನ್ ಮಾಡಿಕೊಂಡಿದ್ದು, ಕಾಂಗ್ರೆಸ್ನ ಸಿಎಂ ಕುರ್ಚಿ ಫೈಟ್ ಬಗ್ಗೆಯೂ ಹೋರಾಟಕ್ಕೆ ತಂತ್ರವನ್ನ ಮಾಡಲಾಗಿದೆ. ಇಲ್ಲಿವರೆಗೂ ಕೂಡ ಒಂದ್ ಕಡೆ ತಟಸ್ಥ ಬಣಕ್ಕಿದ್ದಂತಹ ಅಸಮಾಧಾನ ಅದೇ.
ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ಆಗೋದು ನಿಶ್ಚಿತ, 100ಕ್ಕೆ 100ರಷ್ಟು ಬದಲಾವಣೆ ಆಗೋದು ನಿಶ್ಚಿತ. ಇದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಕೊಟ್ಟಂತಹ ಹೇಳಿಕೆ. ಅವರ ಡಿಮ್ಯಾಂಡ್ ಏನು? ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವ ವಿಜಯೇಂದ್ರ ಅವರ ಬದಲಾವಣೆ ಆಗಬೇಕು ಅನ್ನೋದನ್ನೇ ಇಷ್ಟು ದಿನಗಳ ಕಾಲ ಹೇಳಿ ಹೈಕಮಾಂಡ್ ಮುಂದೆ ಒತ್ತಡವನ್ನ ಹೇರಿದ್ದು, ಮನವಿ ಮಾಡಿದ್ದು ಕೂಡ ಇದೇ ಕಾರಣಕ್ಕೆ. ಚುನಾವಣೆಗೆ ಸೂಚನೆ ಕೊಟ್ರೆ ನಾವು ಸ್ಪರ್ಧೆಗೆ ರೆಡಿ, ಶಾಸಕ ಯತ್ನಾಳ್ ಹಿಂದೆ ನಾವೆಲ್ಲರೂ ಇದ್ದೇವೆ ಅಂತ ಹೇಳಿ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಈಗ ನಿನ್ನೆವರೆಗೂ ನಾವು ಗಮನಿಸ್ತಾ ಹೋದ್ರೆ ಒಂದೊಂದು ತಂಡ ಹೊಡೆದಾಗ ಆಗಿತ್ತು, ನಾವ್ ಯಾರು ಕೂಡ ನಿಲ್ಲೋದಿಲ್ಲ, ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅನ್ನೋದನ್ನ ಈಗಾಗಲೇ ರೆಬಲ್ಸ್ ಟೀಮ್ ಹೇಳಿತ್ತು. ಬಟ್ ಈಗ ಸ್ವಲ್ಪ ಚೇಂಜ್ ಆಗಿದೆ. ಬದಲಾವಣೆಗಾಗಿ ಪಕ್ಷದಲ್ಲಿ 99% ಅಷ್ಟು ಬೇಡಿಕೆ ಇದೆ, ನಮ್ಮನ್ನ ಪರಿಗಣಿಸಿದ್ರೆ ಸ್ಪರ್ಧೆ ಮಾಡೋದು ಖಂಡಿತ ಅಂತ ಹೇಳಿ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವರಿಷ್ಠರು ನಮ್ಮ ಜೊತೆಗೆ ಯಾವುದೇ ಥರದ ನಿರ್ಧಾರಗಳನ್ನು ಅಥವಾ ಇದನ್ನು ತಗೊಳ್ತೀವಿ ಅಂದರೆ ನಮ್ಮದು ಇನ್ನೂ ಕೂಡ ಡೆಲ್ಲಿಯಲ್ಲಿ CM ಆದಮೇಲೆ ಇದನ್ನು ಚರ್ಚೆಗೆ ತಗೊಳ್ತೀವಿ ಅಂತಕ್ಕಂಥ ಮಾತನಾಡಿದ್ದಾರೆ. ಮತ್ತು ನಮ್ಮ MPs ಮತ್ತು ನಮ್ಮ ಎಲ್ಲ ಟೀಮ್ಗಳು ಕೂಡ ಯಾರು ಈ ನಿರ್ಧಾರವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ MPs ಅವರು ಎಲ್ಲರೂ ಕೂಡ ಚರ್ಚೆ ಮಾಡಿ, ಕೇಂದ್ರದ ವರಿಷ್ಠರ ಜೊತೆ ಚರ್ಚೆ ಮಾಡಿ, ನಮ್ಮ ರಾಜ್ಯದ ಪಕ್ಷದ ನಾಯಕರುಗಳು ಇದನ್ನು ಚರ್ಚೆ ಮಾಡಿ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರಗಳನ್ನು ತಗೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಕರ್ನಾಟಕದಲ್ಲಿ 100ಕ್ಕೆ 100 ಬದಲಾವಣೆ ಆಗೇ ಆಗುತ್ತೆ. ಸಂದರ್ಭ.
ಸೊ ಎಲ್ಲ ಬೆಳವಣಿಗೆಗಳ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ತಡವಾಗಿ ಆದ್ರೂ ವಿಜೇಂದ್ರ ಅವರಿಗೆ ಬುದ್ಧಿ ಬಂದ ಹಾಗೆ ಕಾಣಿಸ್ತಾ ಇದೆ. ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಹೋಗ್ಬೇಕು, ಹಿರಿಯರನ್ನ ಕಡೆಗಣಿಸಿದ್ರೆ ಏನಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಈಗ ಅರಿತು ಗೇಮ್ ಪ್ಲಾನ್ ನ ಚೇಂಜ್ ಮಾಡಿದ್ದಾರೆ. ಎಲ್ಲಾ ನೇತೃತ್ವಗಳನ್ನ ಹಿರಿಯರಿಗೆ ಅಥವಾ ತಟಸ್ಥ ಬಣಕ್ಕೆ ಕೊಟ್ಟಿದ್ದಾರೆ. ಈ ಮೂಲಕ ಅವರ ಗೇಮ್ ಪ್ಲಾನ್ ಯಾವ ರೀತಿಯಾಗಿ ಚೇಂಜ್ ಆಗಿದೆ, ಇದು ಯಾವ ರೀತಿಯಾಗಿ ಒಂದ್ ಕಡೆ ಯತ್ನಾಳ್ ಟೀಮ್ ಮೇಲೆ ಪರಿಣಾಮ ಬೀರಿದೆ, ಅವರಿಗೆ ಹಿನ್ನಡೆ ಆದಂಗಾಗಿದೆ.
ನವಿತಾ ಜೈನ್, ಕಳೆದ ಒಂದು ವರ್ಷದಿಂದ ಅಧಿಕಾರ ಹಿಡಿದ ದಿನದಿಂದಲೂ ಕೂಡ ವಿಜೇಂದ್ರ ಅವರು ಎಲ್ಲೊಂದು ಕಡೆ ಭಿನ್ನಮತ, ಭಿನ್ನಾಭಿಪ್ರಾಯ, ಬಣ ಬಡಿದಾಟ, ಇದೇ ಬೇಗುದಿ ಮತ್ತು ಬೆಂಕಿಯಲ್ಲಿ ಬೇಯ್ತಿದ್ರು. ಎಲ್ಲೊಂದು ಕಡೆ ಹಿರಿಯರನ್ನ ಒಟ್ಟಾಗಿ ಕರೆದುಕೊಂಡು ಹೋಗುವ ಬದಲು ಎಲ್ಲೊಂದು ಕಡೆ ಕಿರಿಯರು ತನ್ನ ಸುತ್ತಮುತ್ತ ಕಿರಿಯರ ಟೀಮನ್ನು ಮಾಡ್ಕೊಂಡು ಎಲ್ಲೊಂದು ಕಡೆ ಹಿರಿಯರ ಕೆಂಗಣ್ಣಿಗೆ ಕೂಡ ಗುರಿಯಾಗಿದ್ರು. ಒಂದು ಕಡೆ ವಿಜೇಂದ್ರ ಅವರ ನಡತೆ ಮತ್ತು ಅವರ ಪಕ್ಷದಲ್ಲಿ ಅವರ ಹೋರಾಟಗಳ ಬಗ್ಗೆ ಹಲವಾರು ಪ್ರಶ್ನೆಗಳು ಎದ್ದಿದ್ದು. ಒಂದು ಕಡೆ ಮೂಡಾ ಹೋರಾಟವನ್ನೇ ಅದು DK Shivakumar ಪ್ರಾಯೋಜಿತ ಹೋರಾಟ ಅನ್ನೋ ಮುಖಾಂತರ ಯತ್ನಾಳ್ ಬಣದವರು ಎಲ್ಲೊಂದು ಕಡೆ ವಿಜೇಂದ್ರ ಹಾಗೂ ಭಾರತೀಯ ಜನತಾ ಪಕ್ಷ ಕೂಡ ಮುಜುಗರವನ್ನು ಉಂಟು ಮಾಡಿದರು. ನಂತರ ಸರ್ಕಾರದ ಅನೇಕ ವೈಫಲ್ಯಗಳು, ಸರ್ಕಾರದ ಅನೇಕ ಸಚಿವರ ಭ್ರಷ್ಟಾಚಾರದ ಪ್ರಕರಣಗಳು, ಅದು ಅನೇಕ ವೈಫಲ್ಯಗಳ ಬಗ್ಗೆ ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷ ಕ್ರಿಯಾತ್ಮಕವಾಗಿ ರಚನಾತ್ಮಕವಾಗಿ ಹೋರಾಟವನ್ನು ಮಾಡಬೇಕಾಗಿತ್ತು.
ಓಕೆ,
ಆದರೆ ವಿಜೇಂದ್ರ ಅವರು ಬಣ ಬಡಿದಾಟ ಮತ್ತು ಇದೇ ಬೇಗುದಿಯಲ್ಲಿ ಎಲ್ಲ ದಿನ ದುಡಿದರು. ನಂತರ ಎಲ್ಲ ಒಂದು ಕಡೆ ಹಿರಿಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಅಂತ ಗಂಭೀರ ಆರೋಪ ಕೇಳಿ ಬಂದಿತ್ತು. ಹಾಗಾಗಿ ವಿಜೇಂದ್ರ ವಿರುದ್ಧದ ಅವರ ವಿರುದ್ಧ ಮಾತನಾಡದೇ ಇರತಕ್ಕಂಥ ವಿರುದ್ಧವಾದ ತಟಸ್ಥ ಬಣ ಕೂಡ ಎಲ್ಲೊಂದು ಕಡೆ ಹುಟ್ಟು ಹಾಕಲಾಗಿತ್ತು. ಒಂದು ಕಡೆ ಯತ್ನಾಳ್ ಬಣ, ಮತ್ತೊಂದು ಕಡೆ ತಟಸ್ಥ ಬಣ ಇತ್ತು. ಆ ತಟಸ್ಥ ಬಣದಲ್ಲಿರ್ತಕ್ಕಂಥ ಬಹುತೇಕ ಹಿರಿಯರು ಯತ್ನಾಳ್ ಅವರ ಬೆಂಬಲಕ್ಕೂ ಕೂಡ ನಿಂತಿದ್ರು. ಇದೀಗ ಅನಿವಾರ್ಯವಾಗಿ ವಿಜೇಂದ್ರ ಎಲ್ಲೊಂದು ಕಡೆ ರಾಜ್ಯಾಧ್ಯಕ್ಷ ಬದಲಾವಣೆ ಕೂಗು ದೊಡ್ಡ ಮಟ್ಟಕ್ಕೆ ಮುಗಿಲು ಮುಟ್ಟಿದ್ರಿಂದ, ಹೈಕಮಾಂಡ್ನ ಅಂಗಳಕ್ಕೆ ತಲುಪಿದ್ರಿಂದ ಈಗ ಅನಿವಾರ್ಯವಾಗಿ ವಿಜೇಂದ್ರ ಅವರು ಹಿರಿಯರು ಕೂಡ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು.
Okay,
ಪ್ರಮುಖವಾಗಿ ನವಿತಾ ಜೈನ್ ಇದೀಗ ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ಹಿರಿಯರ ತಂಡವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ರವರು ಕೂಡ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಗೋವಿಂದ ಕಾರಜೋಳ ಅವರು ಕೂಡ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು, ವಿಜೇಂದ್ರರ ನಾಯಕತ್ವವನ್ನು ಪ್ರಶ್ನೆ ಮಾಡಿದಂಥ ಶ್ರೀರಾಮುಲು ಕೂಡ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಉಪಯೋಜನೆ ಹಣವನ್ನು ದುರ್ಬಳಕೆ ಮಾಡ್ಕೊಳ್ತಿರೋ ಬಗ್ಗೆ ಹೋರಾಟವನ್ನು ಮಾಡುವಂಥದ್ದು, ಭ್ರಷ್ಟಾಚಾರದ ಹೋರಾಟವನ್ನು ಮಾಡುವಂಥದ್ದು, ಮತ್ತು ಮೂಡ ಮತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಹೋರಾಟವನ್ನು ಮಾಡುವಂಥದ್ದು, ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ ಮತ್ತು ಬೆಂಗಳೂರಿನಲ್ಲಿ ಎಲ್ಲೊಂದು ಕಡೆ ಅಧಿಕಾರ ನಡೆಸುವಲ್ಲಿ DK.
fine fine. S, ಯಾವ ರೀತಿಯಾಗಿ ಇದು ಸಕ್ಸಸ್ ಆಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಬಸ್ನಲ್ಲಿ ಯುವತಿ ಕಿರಿಕ್, ಎರಡು ರಾಜ್ಯಗಳ ಮಧ್ಯೆ ಸಂಘರ್ಷ, ರೂಲ್ಸ್ ಪಾಲಿಸಿದ್ದಕ್ಕೆ ಹಲ್ಲೆ, ಕಂಡಕ್ಟರ್ ಮೇಲೆ ಸುಳ್ಳು ಕೇಸ್. ಕರ್ನಾಟಕ ಮಹಾರಾಷ್ಟ್ರ ಮಧ್ಯೆ ಬಸ್ ಸಂಚಾರಕ್ಕೆ ಬ್ರೇಕ್, ಮರಾಠಿ ಪುಂಡರಿಗೆ ಪಾಠ. ಬೆಳಗಾವಿಯಲ್ಲಿ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡೂ ರಾಜ್ಯಗಳ ಮಧ್ಯೆ ಬಿಕ್ಕಟ್ಟಿಗೆ ಕಾರಣವಾಗಿದ್ದಾಳೆ ಯುವತಿ. ಕಂಡಕ್ಟರ್ ದೂರು ದಾಖಲಿಸಿದ್ದಕ್ಕೆ ಯುವತಿ ಬೋಗಸ್ ಪೋಕ್ಸೋ ಕೇಸನ್ನ ದಾಖಲಿಸಿದ್ದಾಳೆ. ಮತ್ತೊಂದು ಕಡೆ ಎರಡು ರಾಜ್ಯಗಳ ಮಧ್ಯೆ ಬಸ್ ಸಂಚಾರವೇ ಸ್ಥಗಿತ ಆಗಿದೆ. ಕನ್ನಡಿಗರು ಮತ್ತು ಮರಾಠಿಗರ ಮಧ್ಯೆ ಸಂಘರ್ಷ ಉಲ್ಬಣವಾಗಿದೆ. ಅನ್ಯಾಯವಾಗಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅತ್ತ ಎಂಇಎಸ್ ತನ್ನ ಗೂಂಡಾಗಿರಿಯನ್ನ ಮುಂದುವರಿಸಿದೆ. ಎಂಇಎಸ್ ಮತ್ತೆ ಪುಂಡಾಟವನ್ನ ನಡೆಸಿದೆ. ನಿನ್ನೆ ನಡೆದಂತಹ ಪ್ರಕರಣ ಇದೀಗ ಮತ್ತೆ ಬೇರೆ ಬೇರೆ ಕಡೆಗಳಿಗೂ ಕೂಡ ವ್ಯಾಪಿಸ್ತಾ ಇದೆ. ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ವಿರುದ್ಧ ಕೇಸ್ ದಾಖಲಿಸಿದ್ದಾಗೆ ಈಗ ಕಂಡಕ್ಟರ್ ಮೇಲೆನೆ ಸುಳ್ಳು ಕೇಸನ್ನ ದಾಖಲಿಸಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಏನೆಲ್ಲ ಡೆವಲಪ್ಮೆಂಟ್ಸ್ ಈ ಕ್ಷಣದವರೆಗೂ ನಡೆದಿದೆ?
ನವಿತಾ ಜೈನ್, ಇದುವರೆಗೂ ಕೂಡ ಈಗ ಏನು ಪೋಸ್ಕೋ ಕೇಸ್ ದಾಖಲಾಗಿದೆ ಕಂಡಕ್ಟರ್ ಮಹಾದೇವ್ ಹುಕ್ಕೇರಿ ಅನ್ನೋರ ವಿರುದ್ಧ. ಈ ಕೇಸನ್ನ ವಾಪಸ್ ಪಡಿಬೇಕು ಅಂತೇಳಿ ಕನ್ನಡಪರ ಹೋರಾಟಗಾರರು ಇಡೀ ರಾಜ್ಯಾದ್ಯಂತ ಆಗ್ರಹ ಮಾಡ್ತಾ ಇದ್ದಾರೆ. ಸ್ವತಃ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಇದೊಂದು ಫಾಲ್ಸ್ ಕೇಸ್ ಎನ್ನುವ ಮೂಲಕ ಏನು ಈಗ ಗೃಹ ಸಚಿವ ಜಿ ಪರಮೇಶ್ವರ್ ಗಮನಕ್ಕೂ ಕೂಡ ಈ ಒಂದು ಪ್ರಕರಣವನ್ನ ತಂದಿದ್ದಾರೆ. ಪ್ರಮುಖವಾಗಿ ನಿನ್ನೆ ಮಧ್ಯಾಹ್ನ ನಡೆದಂತಹ ಒಂದು ಸಣ್ಣ ಗಲಾಟೆ ಈಗ ಎರಡು ರಾಜ್ಯಗಳ ನಡುವಿನ ಸಾರಿಗೆ ಸಂಚಾರ ಬಂದ್ ಆಗುವ ಹಂತಕ್ಕೆ ತಲುಪಿರ್ತಕ್ಕಂಥದ್ದು. ನಿನ್ನೆ ಮಧ್ಯಾಹ್ನ ಏನು ಮಾರಿಹಾಳ ಬಳಿಯಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಇಬ್ರು ಯುವಕ ಯುವತಿ ಬಸ್ ಅನ್ನು ಹತ್ತಾರೆ. ಬಳಿಕ ಆ ಯುವತಿ ಎರಡು ಟಿಕೆಟ್ ಅನ್ನ ಪಡಿತಾಳೆ. ಬಳಿಕ ಏನು ಕಂಡಕ್ಟರ್ ಪ್ರಶ್ನೆ ಮಾಡ್ತಾನೆ, ಎರಡು ಟಿಕೆಟ್ ಯಾರಿಗೆ, ಇನ್ನೊಬ್ರು ಮಹಿಳೆ ಯಾರು ಅಂತೇಳಿ. ಆ ಸಂದರ್ಭದಲ್ಲಿ ಆ ಮಹಿಳೆ ಆ ಯುವಕನತ್ತ ಮುಖ ಮಾಡ್ತಾಳೆ. ಯುವಕರಿಗೆ ಫ್ರೀ ಇಲ್ಲ, ಇದು ಕೇವಲ ಮಹಿಳೆಯರು ಮತ್ತು ಯುವತಿಯರಿಗೆ ಮಾತ್ರ ಫ್ರೀ ಇರ್ತಕ್ಕಂಥದ್ದು ಅಂದಾಗ ಆ ಯುವತಿ ಏನು ಉತ್ತರ ಕೊಡ್ತಾಳೆ. ಆ ಸಂದರ್ಭದಲ್ಲಿ ಇಲ್ಲ, ನೀವು ಕನ್ನಡದಲ್ಲಿ ಬೇಡ, ಮರಾಠಿಯಲ್ಲಿ ಮಾತನಾಡಿ ಅಂತ ಹೇಳ್ತಾಳೆ. ಆಗ ಕಂಡಕ್ಟರ್ ಮತ್ತು ಈ ಒಂದು ಯುವತಿ ನಡುವೆ ಒಂದು ವಾಗ್ವಾದ ನಡೆಯುತ್ತೆ. ಈ ವಾಗ್ವಾದ ಆ ಊರು ತಲುಪೋದ್ರೊಳಗೂ ಕೂಡ 10ರಿಂದ 15 ಜನ ಆ ಒಂದು ಬಾಳೆಕುಂದ್ರಿ ಕ್ರಾಸ್ಗೆ ಬಂದು ಯುವಕರು ಸೇರ್ತಾರೆ. ಯುವಕ ಎಲ್ಲ ಊರಿನ ತಮ್ಮ ಸ್ನೇಹಿತರಿಗೆ ಫೋನ್ ಮಾಡಿ ಅಲ್ಲಿ ಕರೆಸ್ತಾನೆ. ಬಳಿಕ ಏನು ಕಂಡಕ್ಟರ್ ಮೇಲೆ ಹಿಗ್ಗಾ ಮುಗ್ಗಾ ಹಲ್ಲೆಯನ್ನ ಮಾಡಲಾಗುತ್ತೆ. ಆತ ಬಳಿಕ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಬಂದು ದಾಖಲಾಗಿರ್ತಕ್ಕಂಥದ್ದು. ಆತನಿಗೆ ಈಗ ಸಿಟಿ ಸ್ಕ್ಯಾನ್ ಮಾಡಲಾಗಿದೆ ಮತ್ತು ಆ ಒಂದು ಕಂಡಕ್ಟರ್ ನೀಡಿದಂತಹ ದೂರಿನ ಅನ್ವಯ 3 ಜನರನ್ನ ಬಂಧಿಸಲಾಗಿರ್ತಕ್ಕಂಥದ್ದು. ಓರ್ವ ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕನನ್ನು ಕೂಡ ಮಾರಿಹಾಳ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಮೂವರನ್ನ ನಿನ್ನೆ ಬೆಳಗಾವಿಯ ಬಿಮ್ಸ್ನಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ರಾತ್ರಿ ಹಿಂಡಲಗಾ ಜೈಲಿಗೆ ಬಿಡಲಾಗಿತ್ತು. ಈ ಪ್ರಕರಣ ಮುಗೀತು ಅಂತೇಳಿ ಎಲ್ಲರೂ ಕೂಡ ಭಾವಿಸಿದ್ರು. ಆದರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಒಂದು ಟ್ವಿಸ್ಟ್ ಸಿಕ್ಕಿದೆ.
Okay
ಆ ಯುವತಿ ಕೊಟ್ಟ ದೂರಿನ ಅನ್ವಯ ಪೋಸ್ಕೋ ಕೇಸ್ ದೂರನ್ನ ದಾಖಲು ಮಾಡಿದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಬೆಳಗಾವಿಯ 2-3 ಕಡೆಗಳಲ್ಲಿ ಇವತ್ತು ಪ್ರತಿಭಟನೆ ನಡೆಸಲಾಗಿದೆ. ಒಂದು ಬೆಳಗಾವಿ ಬಾಗಲಕೋಟೆ ರಾಜ್ಯ ಹೆದ್ದಾರಿಯನ್ನು ತಡೆದ್ರೆ, ಮತ್ತೊಂದು ಕಡೆ ಏನು ಮಾರಿಹಾಳ ಪೊಲೀಸ್ ಠಾಣೆಯ ಮುಂದೆ ಹೈಡ್ರಾಮಾ ನಡೆದಿರ್ತಕ್ಕಂಥದ್ದು. ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯಕ್ಕೆ ಮಾರಿಹಾಳ ಪೊಲೀಸರು ಹರಸಾಹಸವನ್ನ ಪಟ್ಟರು. ಒಟ್ಟು 2.
okay, thank you Chandrakant Sugandhi ಡೀಟೇಲ್ಸ್ಗೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.